ನಾನು ನಿಮ್ಗೊಂದು ಕತೆ ಹೇಳ್ತೀನಿ. ಆ ಕತೆ ಹೇಳೋದಕ್ಕಿಂತ ಮುಂಚೆ ಒಂದು ಸಣ್ಣ ಗಾದೆ ಹೇಳ್ತೀನಿ. ನಾಯಿ ಬಾಲ ಅಲ್ಲಾಡಿಸಿದ್ರೆ ಅದೇನು ಆಶ್ಚರ್ಯ ಅಲ್ಲ, ಬಾಲವೇ ನಾಯಿ ಅಲ್ಲಾಡಿಸಿದ್ರೆ. ಈ ಗಾದೆ ಹಳೇದಾದರೂ ಕೂಡ ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ನೋಡೋದಾದರೆ ಬಾಲ ಇಲ್ಲಿ ನಾಯಿಯನ್ನೇ ಅಲ್ಲಾಡಿಸ್ತಾ ಇದೆ. ಗಾಳ ಗಟ್ಟಿಮುಟ್ಟಾದ ದೇಹವನ್ನು ಹೊಂದಿರುವಂಥ ನಾಯಿ, ಅರ್ಥಾತ್ ಈ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆಯನ್ನು ಬಾಲದ ಥರ ಇರ್ತಕ್ಕಂಥ ಸುಳ್ಳು ಸುದ್ದಿ ಹರಡುವಂಥ ಕೆಲವು ಮಾಧ್ಯಮಗಳು, ಕೆಲವು ಯೂಟ್ಯೂಬರ್ಸು ಅಲ್ಲಾಡಿಸ್ತಾ ಇದ್ದಾರೆ. ಮತ್ತು ರಾಜ್ಯ ಸರ್ಕಾರವನ್ನೇ, ಇಲಾಖೆಯನ್ನೇ ನಗೆಪಾಟಲಿಗೆ ಈಡಾಗುವಂತೆ ಮಾಡ್ತಾ ಇದ್ದಾರೆ. ಯಾಕೆ ಏನು ಅಂತ ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಈಗ ಒಂದು ಸಣ್ಣ ಕತೆ. ಈ ಕತೆ ನಮ್ಮ ನಿಮ್ಮೆಲ್ಲರಿಗೂ ಅಪ್ಲೈ ಆಗುತ್ತೆ. ಅತ್ಯಂತ ಒಳಾರ್ಥಗಳನ್ನು ಉಳ್ಳಂಥ ಕತೆ ಇದು. ಒಂದು ಊರಲ್ಲಿ ಒಬ್ಬ ಬೇಟೆಗಾರ ಇರ್ತಾನೆ. ಅತ್ಯಂತ ಸೂಕ್ಷ್ಮಮತಿ ಮತ್ತು ಬೇಟೆಯನ್ನಾಡೇ ಜೀವನ ಮಾಡುವಂಥ ಬೇಟೆಗಾರ. ಅವನು ಒಂದು ದಿನ ಕಾಡಿಗೆ ಬೇಟೆ ಆಡೋದಕ್ಕೆ ಹೋಗ್ತಾನೆ. ಇಡೀ ಕಾಡನ್ನೆಲ್ಲ ಸುತ್ತಾಕಿದ್ರೆ ಅವನಿಗೆ ಬೇಟೆ ಸಿಗೋದೇ ಇಲ್ಲ. ಬೇಟೆ ಆಡಿಯೇ ಅವನು ಜೀವನವನ್ನು ಮಾಡೋದು. ಬೇಟೆಯಿಂದ ಬಂದಂತಹ ಅವನು ಏನೇನು ಬೇಟೆ ಆಡ್ತಾನೋ ಅವನ್ನೆಲ್ಲವನ್ನು ಮಾರಾಟ ಮಾಡಿ ತನಗೆ ಬೇಕಾದಷ್ಟನ್ನು ಇಟ್ಟುಕೊಂಡು ಜೀವನ ಮಾಡುವಂಥ ವ್ಯಕ್ತಿ. ಆದರೆ ಅವತ್ತೊಂದಿನ ಅವನಿಗೀಗಾಗುತ್ತೆ. ಬೇಟೆ ಆಡೋದಕ್ಕೆ ಕಾಡಿಗೆ ಹೋದಾಗ ಎಷ್ಟು ಹುಡುಕಿದ್ರೆ ಅವನಿಗೆ ಬೇಟೆ ಸಿಕ್ಕೋದೇ ಇಲ್ಲ. ತುಂಬ ಆಯಾಸಾಗಿ ಒಂದು ಮಾವಿನ ಮರ ಇರುತ್ತೆ, ನೆರಳು ಚೆನ್ನಾಗಿರುತ್ತೆ, ಬಿಸಿಲು ಸುರಿತಾ ಇರುತ್ತೆ. ಹಾಗಾಗಿ ಆ ತಣ್ಣನೆಯ ನೆರಳಲ್ಲಿ ಮಾವಿನ ಮರದ ಕೆಳಗಡೆ ಮಲಗ್ತಾನೆ. ಕೋಗಿಲೆ ಬಂದು ಕುಹೂ ಕೂಹು ಅಂತೇಳಿ ಒಂದು ಕೋಗಿಲೆ ಆಡ್ತಾ ಇರುತ್ತೆ. ಹಾ ಹಾ ಹಾ, ಎಷ್ಟು ಚೆನ್ನಾಗಿದೆ ಕೋಗಿಲೆಯ ಧ್ವನಿ ಅಂತೇಳಿ ಕೇಳ್ತಾ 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 ಅವನು ನಿದ್ರೆಗೆ ಜಾರ್ತಾನೆ ಮಲ್ಕೊಂಡು ಅಲ್ಲೇ. ಕೋಗಿಲೆ ತನ್ಪಾಡಿಗೆ ತಾನು ಆಡ್ತಾನೆ ಇರುತ್ತೆ. ಅದೇ ಸಮಯದಲ್ಲಿ ಒಂದು ಕಾಗೆ ಬಂದು ಕೋಗಿಲೆ ಪಕ್ಕ ಕೂತ್ಕೊಂಡು ಕಾ ಕಾ ಅಂಥೇಳಿ ಅದು ತನಗೇನು ಬರುತ್ತೋ ಅದನ್ನು ಆಡ್ತಾ ಇರುತ್ತೆ. ಅಷ್ಟಾದರೂ ಬೇಟೆಗಾರನಿಗೇನು ಎಚ್ಚರ ಆಗಿರೋದಿಲ್ಲ, ಸುಮ್ಮನೆ ನಿದ್ರೆಗೆ ಜಾರಿರ್ತಾನೆ. ಕಾಗೆ ಆ ಕ್ಷಣದಲ್ಲಿ ಇಕ್ಕೆಯನ್ನು ಹಾಕುತ್ತೆ, ಟಾಯ್ಲೆಟ್ ನಂಬರ್ ಟೂ ಅನ್ನು ಮಾಡುತ್ತದೆ. ಅದು ಎಲ್ಲೋಗಿ ಬೀಳುತ್ತೆ? ಬೇಟೆಗಾರನ ಮುಖದ ಮೇಲೆ ಬೀಳುತ್ತೆ.
ಆ ಕ್ಷಣದಲ್ಲಿ ಬೇಟೆಗಾರ ಮೇಲೆದ್ದು ನೋಡ್ತಾನೆ, ತನ್ನ ಮುಖದ ಮೇಲೆಲ್ಲ ಆ ಕಾಗೆ ಮಾಡಿರ್ತಕ್ಕಂಥ ಬಿಳಿ ಟಾಯ್ಲೆಟ್ ಬಿದ್ದು ವಿಪರೀತ ಅವನಿಗೆ ಕಸಿವಿಸಿ ಆಗುತ್ತೆ. ಕೋಗಿಲೆ ಇಷ್ಟೆಲ್ಲ ಘಟನೆ ಆದರೂ ಕೂಡ ತನ್ನ ಪಾಡಿಗೆ ತಾನು ತನ್ನ ಕೆಲಸವನ್ನು ಆಡುತ್ತಾ ಇರುತ್ತೆ. ನೀನು ಇಷ್ಟು ಸುಂದರವಾಗಿ ಅಷ್ಟೊತ್ತಿಗೆ ಕಾಗೆ ಎದ್ದೋಗ್ಬಿಟ್ಟಿರುತ್ತೆ. ವಿಚಿತ್ರ ಅಂದರೆ ಮೇಲ್ ನೋಡಿದಾಗ ಕಾಗೆ ಇರಲ್ಲ, ಕೋಗಿಲೆ ಇರುತ್ತೆ, ಕೋಗಿಲೆ ಆಡ್ತಾ ಇರುತ್ತೆ. ನಿನಗೆ ಇಷ್ಟು ಸುಂದರವಾದ ಆಡುವಂಥ ಮನಸ್ಸಿದೆ, ಆದರೆ ನಾನು ಮಲಕ್ಕೊಂಡಿದ್ದೀನಿ, ನನ್ನ ಮೇಲೆ ನೀನು ಟಾಯ್ಲೆಟ್ ಮಾಡಿದಲ್ಲ ಅಂತೇಳಿ ಬೇಟೆಗಾರ ನೇರವಾಗಿ ಕೋಗಿಲೆ ಎದೆಗೆ ಬಾಣ ಇಟ್ಟು ಉಡಾಯಿಸಿಬಿಡ್ತಾನೆ. ಕೋಗಿಲೆ ಸತ್ತೋಗುತ್ತೆ. ಸ್ನೇಹಿತರೆ, ಇಷ್ಟೇನೆ. ನಾವು ಯಾರೇ ಆಗಿರಲಿ, ನಮ್ಮ ಸಮೀಪ ಒಬ್ಬ ಕೆಟ್ಟ ವ್ಯಕ್ತಿ ಬಂದಾಗ ಅವನ ಜೊತೆ ಮಾತಾಡೋದಿರಲಿ, ಅವನ ಜೊತೆ ಕೂತ್ಕೊಳ್ಳೋದು ನಿಂತ್ಕೊಳ್ಳೋದು ಕಷ್ಟ ಆಗುತ್ತೆ. ಎಂಥ ದೊಡ್ಡ ದುರಂತವನ್ನು ತರಬಲ್ಲದು. ಹೀಗೆ ಯೋಚನೆ ಮಾಡಿ. ಧರ್ಮಸ್ಥಳದ ವಿಚಾರದಲ್ಲಿ ಈ ಥರ ಯಾಕಾಗಿರಬಾರ್ದು ಅನ್ನೋದು ಒಂದು ವಾದ ಅಷ್ಟೇನೆ, ಹೀಗೆ ಆಗಿದೆ ಅಂತ ಅಲ್ಲ. ಧರ್ಮಸ್ಥಳದ ದೇವಮಾನವ ಅಂತೇಳಿ ಕರೆಸ್ಕೊಳ್ಳುವಂಥ ವ್ಯಕ್ತಿ ಆರಂಭದಲ್ಲೇ ಸಣ್ಣ ಪುಟ್ಟ ಆರೋಪಗಳು ಬಂದಾಗ ಆರೋಪಗಳಿಂದ ಮುಕ್ತವಾಗುವಂಥ ಯೋಚನೆ ಮಾಡಿದರೆ ಪ್ರಕರಣ ಇವತ್ತು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇರಲಿಲ್ಲ. ತನ್ನ ಪ್ರಭಾವನೋ ಅಥವಾ ನಿಜವಾಗಲೂ ದೈವಿಕ ಭಾವನೋ, ಸಣ್ಣ ಸಣ್ಣ ಪ್ರಕರಣಗಳು ಆರಂಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಹಿಡಿದು ವೇದವಲ್ಲಿ ಅನ್ನೋ ಪ್ರಕರಣದಿಂದ, ಪದ್ಮಲತಾ ಪ್ರಕರಣದಿಂದ ಆವಾಗಿಂದನೂ ಅವ್ರ ಮೇಲೆ ಆರೋಪ ಬರ್ತಾನೇ ಇದೆ. ಅದು ಭೂಮಿ ಮತ್ತು ಹೆಣ್ಣು, ಈ ಎರಡನ್ನು ಗುರಿಯಾಗಿಟ್ಟುಕೊಂಡು ಅವರ ವಿರೋಧಿಗಳು ಅವರನ್ನು ಅಣಿತಾನೇ ಬರ್ತಾ ಇದ್ದಾರೆ. ಆಯಿತು, ಇದು ಒಂದು ಸಮಾಜದಲ್ಲಿ ಬೆಳೆಯುವಂಥ ವ್ಯಕ್ತಿಗಳ ಮೇಲೆ ಪ್ರತಿರೋಧ ಮಾಡೋ ವ್ಯಕ್ತಿಗಳು ಇರ್ತಾರೆ. ಆದರೆ ಸರ್ಕಾರ ಈಗಿನ ಸಂದರ್ಭದಲ್ಲಿ ಈ ಪ್ರಕರಣವನ್ನು ಮತ್ತಷ್ಟು ಮತ್ತಷ್ಟು ವಿವೇಚನೆಗೆ, ವಿಮರ್ಶೆಗೆ ಒಳಪಡಿಸಿ ತನಿಖೆ ಮಾಡೋದಕ್ಕೆ ಮುಂದಾಗಬೇಕಿತ್ತು ಅಂತ ನನ್ನ ಅಭಿಪ್ರಾಯ. ಎಸ್ ಐ ಟಿ ರಚನೆ ಮಾಡಿದ್ದು ತಪ್ಪಲ್ಲ, ಪೊಲೀಸ್ನವರು ಅಲ್ಲಿ ತನಿಖೆ ಮಾಡ್ತಾ ಇರೋದು ತಪ್ಪಲ್ಲ, ಗುಂಡಿ ಅಗಿತಾ ಇರೋದು ತಪ್ಪಲ್ಲ. ಆದರೆ ಗುಂಡಿ ಅಗಿಯುವುದಕ್ಕಿಂತ ಮುಂಚೆ, ಎಸ್ ಐ ಟಿ ರಚನೆ ಆಗೋದಕ್ಕಿಂತ ಮುಂಚೆ, ಅಥವಾ ಎಸ್ ಐ ಟಿ ನನ್ನ ಕಾರ್ಯಾಚರಣೆಯನ್ನು ಶುರು ಮಾಡೋದಕ್ಕಿಂತ ಮುಂಚೆ ಪೂರ್ವ ತಯಾರಿ ಮಾಡ್ಕೋಬೇಕಾಗಿತ್ತು ಅಂತ ನನ್ನ ಅಭಿಪ್ರಾಯ.
ಒಬ್ಬ ವ್ಯಕ್ತಿ ನ್ಯಾಯಾಧೀಶರ ಬಳಿಗೆ ಹೋಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ಕೊಟ್ಟಾಕ್ಷಣ ಎಲ್ಲವೂ ಸತ್ಯ ಆಗಿರಬೇಕಾಗಿತ್ತಾದರೆ ಇವತ್ತಲ್ಲಿ ನೂರಾರು ಹೆಣ ಬೇಡ, ಒಂದು ಹತ್ತಿಪ್ಪತ್ತು ಅಸ್ಥಿ ಪಂಜರಗಳಾದರೂ ಸಿಗಬೇಕಾಗಿತ್ತು. ಇವತ್ತಿನವರೆಗೂ ಅಸ್ಥಿ ಪಂಜರಗಳು ಸಿಕ್ಕಿದವನ್ನ ಮಾಹಿತಿ ಇಲ್ಲ. ಆದರೆ ಕೆಲವು ಯೂಟ್ಯೂಬರ್ಸು ಅಷ್ಟು ಸಿಕ್ಕಿದವೆ, ಇಷ್ಟು ಅಸ್ಥಿ ಪಂಜರ ಸಿಕ್ಕಿದವೆ ಅಂತ ಹೇಳ್ತಾನೆ ಇದ್ದಾರೆ. ಇರಲಿ ಬಿಡಿ, ಎಸ್ ಐ ಟಿ ತನ್ನ ಸತ್ಯಾಸತ್ಯತೆಯನ್ನು, ತನಗೆ ಸಿಕ್ಕಂಥ ಕುರುಹುಗಳನ್ನು, ಅಸ್ಥಿ ಪಂಜರಗಳ ಲೆಕ್ಕಗಳನ್ನು ಎಲ್ಲವನ್ನೂ ತನ್ನ ವರದಿಯಲ್ಲಿ ಹೇಳ್ಬೇಕಾಗುತ್ತೆ, ಕೋರ್ಟಿಗೂ ಕೂಡ ಅದು ಹೇಳ್ಬೇಕಾಗುತ್ತೆ. ಆದರೆ ಎಲ್ಲಿಗೆ ಹೋಗುತ್ತಿದ್ದ ಪ್ರಕರಣ? ಒಬ್ಬ ಭೀಮ ನಾನು ಇಷ್ಟು ಹೆಣಗಳನ್ನು ಊತಾಕಿದ್ದೀನಿ ಅಂತೇಳಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ನ್ಯಾಯಾಧೀಶರಿಗೆ ಕೊಟ್ಟು ಪೊಲೀಸ್ನವರ ಎದುರಿಗೆ ಒಂದು ಅಸ್ಥಿ ಪಂಜರವನ್ನು ಕೈಯಲ್ಲಿ ಹಿಡ್ಕೊಂಡು ನಿಂತಿದ್ದಾನೆ. ಆದರೆ ಇದ್ರ ಹಿನ್ನೆಲೆಯಾಗಿ ಒಂದು ವಿಡಿಯೋ ಬರುತ್ತೆ. ಆ ವಿಡಿಯೋ ಇಡೀ ಕರ್ನಾಟಕದ ಜನತೆ ಮಾತ್ರ ಅಲ್ಲ, ಇಡೀ ವಿಶ್ವದ ಅಲ್ಲಿರ್ತಕ್ಕಂಥ ಕನ್ನಡ ಬಲ್ಲಂತ ಮತ್ತು ಕನ್ನಡೇತರ ಜನರು ಕೂಡ ಈ ವಿಡಿಯೋದ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ತಾರೆ. ಅಷ್ಟೇ ಅಲ್ಲ, ಕರ್ನಾಟಕದ ಧರ್ಮಸ್ಥಳದ ಇಮೇಜ್ ಮಾತ್ರ ಅಲ್ಲ, ಇಡೀ ಕರ್ನಾಟಕದ ಇಮೇಜ್ ಕೂಡ ಡ್ಯಾಮೇಜ್ ಆಗ್ತಾ ಹೋಗ್ತಾ ಇದೆ ಇದರಲ್ಲಿ. ಅಷ್ಟೇ ಅಲ್ಲ, ಆತ ಆ ವಿಡಿಯೋದಲ್ಲಿ ಅಲಿಗೇಷನ್ ಮಾಡೋದು, ಇಷ್ಟೊಂದು ಹೆಣಗಳ ರಾಶಿ ಹಾಕಿ ಅಕ್ರಮವಾಗಿ ಕಾಡೊಳಗೆ ಊತ ಹಾಕೋದು ಪೊಲೀಸರ ನೆರವಿನಲ್ಲಿ ಅಂತೇಳಿ ಬಹಳ ಸ್ಪಷ್ಟವಾಗಿ ಆತ ಹೇಳ್ತಾನೆ. ಪೊಲೀಸರೇ ನಿಂತಿದ್ದು ಸಮಾಧಿ ಮಾಡೋದಕ್ಕೆ ನನಗೆ ನಿರ್ದೇಶನ ಮಾಡಿದ್ರು, ಅವ್ರ ಸ್ಪಾಟಲ್ಲಿ ನಿಂತ್ಕೊಂಡಿದ್ರು. ಒಂದು ಒಂದು ಹೆಣವನ್ನ, ಅದು ಯುವತಿ ಹೆಣವನ್ನು, ಯುವತಿಯ ಮೃತದೇಹವನ್ನ ಮತ್ತೊಬ್ಬ ಪೊಲೀಸ್ ನಿಂತ್ಕೊಂಡಿರ್ತಕ್ಕಂಥ ಒಂದು ಎ ಐ ವಿಡಿಯೋವನ್ನು ಹಾಕ್ತಾರೆ. ಇದರ ಅರ್ಥ ಏನು? ಧರ್ಮಸ್ಥಳದಲ್ಲಿ ಆಗಿರುವಂಥ ಅನಾಚಾರಗಳಿಗೆ ಅಥವಾ ಅತ್ಯಾಚಾರಗಳಿಗೆ ಅಥವಾ ಹತ್ಯೆಗಳಿಗೆ ಇವೆಲ್ಲದಕ್ಕೂ ಕೂಡ ಸ್ಥಳೀಯ ಪೊಲೀಸರು ಸಹಕರಿಸಿದ್ರು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾನೆ. ಇದು ಹೌದಾ? ಪೊಲೀಸ್ ಇಲಾಖೆ ಅಷ್ಟೊಂದು ಸುಲಭವಾಗಿ ಅತ್ಯಾಚಾರ ಮಾಡೋರಿಗೆ ಸಹಕಾರ ಮಾಡುತ್ತಾ? ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸ್ನವರು ಈ ಥರ ನೆರವಾಗಿದ್ರ? ಕಳೆದ ಇಪ್ಪತ್ತು ವರ್ಷಗಳ ಹಿಂದಿನಿಂದ ಇಲ್ಲಿ ತನಕ ಆಗಿರತಕ್ಕಂಥ ಹತ್ಯೆಗಳ ಸರಮಾಲೆಯೇ ಇದೆ ಅಂತ ಹೇಳ್ತಾರೆ. ಹಾಗಾದ್ರೆ ಅಲ್ಲಿ ಪೊಲೀಸ್ ಇಲಾಖೆಯ ಒಬ್ಬ ಪೊಲೀಸು ಅಥವಾ ಪೇದೆ ಹೋಗಿ ಒಂದು ಅತ್ಯಾಚಾರ ಮಾಡಿರ್ತಕ್ಕಂಥ ಯುವತಿಯ ಶವವನ್ನು ಅಕ್ರಮವಾಗಿ ಭೂ ಭೀಮ ಊತಾಕೋದಕ್ಕೆ ನೆರವು ನೀಡ್ತಾ ಇದ್ದಾರೆ ಅನ್ನೋದಾದ್ರೆ ಬರೀ ಪೊಲೀಸ್ ಮಾತ್ರ ಅದಕ್ಕೆ ಸಹಕಾರ ನೀಡ್ತಾರಲ್ಲ, ಅಲ್ಲೊಬ್ಬ ಪೇದೆ ಇರ್ತಾನೆ, ಪೇದೆಗೆ ಎ ಎಸ್ ಐ ಇರ್ತಾನೆ, ಎ ಎಸ್ ಐ ಮೇಲೆ ಪಿ ಎಸ್ ಐ ಇರ್ತಾನೆ, ಆಮೇಲೆ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ತಾರೆ, ಡಿ ವೈ ಎಸ್ ಪಿ ಇರ್ತಾರೆ, ಎಸ್ ಪಿ ಇರ್ತಾರೆ. ಇಷ್ಟೊಂದು ಶವಗಳನ್ನು ಅಕ್ರಮವಾಗಿ ಊತಾಕ್ಬೇಕಾದ್ರೆ ಅವ್ರು ಯಾರಿಗೂ ಮಾಹಿತಿ ಇರಲಿಲ್ವಾ?
ಮಾಹಿತಿ ಇದ್ರೂ ಕೂಡ ಅವರೆಲ್ಲ ಮೌನವಾಗಿದ್ರ? ಎಸ್ ಐ ಟಿ ಈ ವಿಚಾರವಾಗಿಯೂ ಚರ್ಚೆ ಮಾಡಬೇಕಲ್ವಾ? ಇಡೀ ಪೊಲೀಸ್ ಇಲಾಖೆ, ದಕ್ಷಿಣ ಕನ್ನಡದ ಪೊಲೀಸ್ ಇಲಾಖೆಯನ್ನೇ ಅನುಮಾನದಿಂದ ನೋಡುವಂತಾಗಿದೆ. ಆ ಕಾಲದಲ್ಲಿ ಯಾರ್ಯಾರು ಎಸ್ ಪಿ I ಕೆಲಸ ಮಾಡಿದ್ರು, ಯಾರ್ಯಾರು ಡಿ ವೈ ಎಸ್ ಪಿ I ಕೆಲಸ ಮಾಡಿದ್ರು, ಯಾರ್ಯಾರು ಸರ್ಕಲ್ ಇನ್ಸ್ಪೆಕ್ಟರ್ ಕೆಲಸ ಮಾಡಿದ್ರು, ಯಾರ್ಯಾರು ಪೇದೆಗಳ ಕೆಲಸ ಮಾಡಿದ್ರಲ್ಲಿ ಅವ್ರು ಎಲ್ಲರ ಮೇಲೂ ಅನುಮಾನ ಶುರುವಾಗುತ್ತೆ. ಅವ್ರಿಗೆ ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಕೆಲವರು ರಿಟೈರ್ಡ್ ಆಗಿದ್ದಾರೆ ಎಸ್ ಪಿಗಳು, ಸರ್ಕಲ್ ಇನ್ಸ್ಪೆಕ್ಟ್ರು, ಪೇದೆಗಳು, ಪಿ ಎಸ್ ಐಗಳು. ಪಿ ಎಸ್ ಐಗಳಾಗಿದ್ದವ್ರು ಇವತ್ತು ಎಸ್ ಪಿ ತನಕ ಹೋಗಿದ್ದಾರೆ, ರ್ಯಾಂಕಿಗೆ ಹೋಗಿದ್ದಾರೆ. ಅವ್ರು ಅಲ್ಲೂ ಇದೇ ಕೆಲಸ ಮಾಡ್ತಾ ಇರ್ಬೋದು. ಹಂಗಾದ್ರೆ ಇಡೀ ಪೊಲೀಸ್ ಇಲಾಖೆಗೆ ಕಪ್ಪು ಮಸಿಯನ್ನ ಬಹಳ ಸ್ಪಷ್ಟವಾಗಿ ಧರ್ಮಸ್ಥಳದಲ್ಲಿ ಹತ್ಯೆಗಳು ನಡೆದಿದೆ ಅಂತೇಳಿ ಪ್ರತಿಪಾದಿಸುವಂತ ವ್ಯಕ್ತಿಗಳು ಬೆಳೆದಿದ್ದಾರೆ. ಈ ಮಸಿಯನ್ನ ಪೊಲೀಸ್ ಇಲಾಖೆ ನೀವು ಯಾವ ರೀತಿ ತೊಳ್ಕೊಳ್ತೀರಾ? ಪೊಲೀಸ್ ಇಲಾಖೆಯನ್ನೇ ಟಾರ್ಗೆಟ್ ಮಾಡಿಲ್ವಾ ಇಲ್ಲಿ? ಪೊಲೀಸ್ ಇಲಾಖೆ ರಕ್ಷಣೆ ಕೊಡೋದಾದ್ರೆ ಇಂಥ ನೂರಾರು ಹತ್ಯೆಗಳನ್ನು ಮಾಡ್ಬೋದಲ್ಲ, ಹಲವಾರು ಅತ್ಯಾಚಾರಗಳಾಗ್ಬೋದಲ್ಲ. ಯಾರ ಮನೆ ಹೆಣ್ಮಕ್ಳು ಸುರಕ್ಷಿತವಾಗಿರೋದಕ್ಕೆ ಸಾಧ್ಯ ಇದೆ? ಯೋಚನೆ ಮಾಡಿ. ಮೊದಲು ಎಸ್ ಐ ಟಿ, ನಾನು ಆ ಕಾರಣಕ್ಕೆ ಹೇಳಿದ್ದೆ ನಿಮಗೆ, ಎಸ್ ಐ ಟಿ ಕಾರ್ಯಾಚರಣೆಗೆ ಇಳಿಯುವ ಮುನ್ನ ಒಂದಿಷ್ಟು ಹೋಮ್ವರ್ಕ್ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಇವತ್ತು ಭೀಮಾ ತೋರಿಸಿದ ಕಡೆಯೆಲ್ಲ ಜೆ ಸಿ ಬಿ ಹಿಡ್ಕೊಂಡು ನೆಲ ಅಗಿತಾ ಇದ್ದೀರಾ. ಜಿ ಪಿ ಆರ್ ತಂದ್ಕೊಂಡು ಅದರಿಂದನೂ ಒಂದಿಷ್ಟು ನೆಲ ಅಗಿಯುವಂಥ ಪ್ರಯತ್ನ ಆಗ್ತಾ ಇದೆ. ಅಲ್ಲಿ ಒಂದಿಷ್ಟು ಏನೋ ಸಿಕ್ತು ಅನ್ನೋ ಒಂದು ಪುಕಾರು ಹರಡಿದೆ, ಅಧಿಕೃತ ಅಲ್ಲ ಅದು. ಧರ್ಮಸ್ಥಳದ ಹೊರಭಾಗದಲ್ಲಿ ನೇತ್ರಾವತಿ ನದಿಯ ತಟದಲ್ಲಿ ನೂರಾರು ಹೆಣಗಳನ್ನು ಹೂತಿದ್ದ ಅನ್ನೋ ವಿಚಾರ, ನದಿ ತಟದಲ್ಲೆಲ್ಲ ಉತ್ಖನನ ಮಾಡಿದರೂ ಕೂಡ ಹೆಣಗಳು ಸಿಕ್ಕಿಲ್ಲ ಅನ್ನೋ ಮಾಹಿತಿನೇ ಇದೆ. ಆದರೆ ಈಗ ಬಾಹುಬಲಿ ಬೆಟ್ಟದಲ್ಲಿ ಅಗಿತಾ ಇದ್ದಾರೆ. ಎಸ್ ಐ ಟಿ ಅವರು ಬಹಳ ಸೂಕ್ಷ್ಮವಾಗಿ ಇದನ್ನು ನೋಡಬೇಕಾಗತ್ತೆ. ಇಲ್ಲ, ಧರ್ಮಸ್ಥಳದ ಮಂಜುನಾಥ ದೇವಸ್ಥಾನದ ಅಣ್ಣಪ್ಪನ ದೇವಸ್ಥಾನದ ಸನ್ನಿಧಿಯಲ್ಲಿ ಒಂದು ಹೆಣ ಊತ ಹಾಕಿದ್ದಾರೆ ಅಂತ ಅವನು ಹೇಳಿದ್ರೆ ಏನ್ ಮಾಡ್ತೀರಾ ಎಸ್ ಐ ಟಿ ಅವರು? ಸನ್ನಿಧಿಯಲ್ಲಿ ಊತ ಹಾಕಿದ್ದೀನಿ ಅಂತ ಅವನು ಹೇಳ್ತಾನೆ, ಯಾಕಂದ್ರೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟು ಬಂದಿದ್ದಾನಂತ. ಅದನ್ನು ಮುಚ್ಚಿದ ಲೊಕೇಟೆಯಲ್ಲಿ ಎಸ್ ಐ ಟಿಗೂ ಕೊಟ್ಟಿರ್ಬೋದು ನ್ಯಾಯಾಧೀಶರು. ಅವನು ವಿಸ್ತರಣೆನೇ ಮಾಡ್ತಾ ಇದ್ದಾನೆ. ಮೊದಲು ತೋರಿಸಿದ ಹದಿಮೂರು ಸೈಟು, ಆನಂತರ ಅದರಿಂದ ಆಚೆ ಇದರಿಂದ ಆಚೆ ಕಲ್ಲೇರಿ, ಈಗ ಬಾಹುಬಲಿ ಬೆಟ್ಟ, ನಾಳೆ ನಾಡಿದ್ದು ಅಣ್ಣಪ್ಪ ಸನ್ನಿಧಿಯಲ್ಲೇ ಊತ ಹಾಕಿರೋದು ಅಂತ ಹೇಳಿದರೆ ಏನು ಮಾಡ್ತೀರಾ? ಇದೇ ರೀತಿ ಮತ್ತೊಬ್ಬ ಯಾರೋ ತಲೆ ಕೆಟ್ಟವನೋ, ಮತ್ತೊಂದು ಯಾವುದೋ ಒಂದು ಸಂಸ್ಥೆನೋ, ಅಥವಾ ಮೈಸೂರು ಅರಮನೆನೋ, ಅಥವಾ ವಿಧಾನಸೌಧನೋ, ಅದ್ರ ಬಳಿ, ಅದ್ರ ಕೆಳಗೆ, ಅದರ ಅಕ್ಕಪಕ್ಕ ಶವ ಊತಿಟ್ಟು ಶವವನ್ನು ಈ ಥರ ಊತಿಟ್ಟಿದ್ದಾರೆ ಅಂತ ಹೇಳಿ ಆತನೂ ಒಂದು ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟು ಬಂದರೆ ನೀವು ಉತ್ಖನನ ಮಾಡೋಕ್ಕೆ ಸಾಧ್ಯ ಇದೆಯಾ? ಇದು ಒಂಥರ ಹುಚ್ಚುತನ ಅನ್ನಿಸ್ತಾ ಇದೆ ಭಾಳಷ್ಟು ಜನಕ್ಕೆ. ನಾನು ಅಲ್ಲಾಗಿರೋ ಯುವತಿಯರಿಗೆ, ಹೆಣ್ಣು ಮಕ್ಕಳಿಗೆ ಆಗಿರೋ ಅನ್ಯಾಯದ ಬಗ್ಗೆ ತನಿಖೆ ಆಗಬೇಕು ಅನ್ನೋದರಲ್ಲಿ ನಾನು ಒಬ್ಬ. ಯಾವುದೇ ಕಾರಣಕ್ಕೂ ಯಾವುದೇ ಆರೋಪಿ ಕಾನೂನಿನ ಕಣ್ಣಿಂದ ತಪ್ಪಿಸ್ಕೋಬಾರ್ದು. ಹಾಗೆ ಕಾಯುವುದು ರಾಜ್ಯ ಸರ್ಕಾರದ ಕರ್ತವ್ಯ, ಪೊಲೀಸ್ ಇಲಾಖೆ ಕರ್ತವ್ಯ ಮತ್ತು ಮಾಧ್ಯಮಗಳ ಕರ್ತವ್ಯ ಮತ್ತು ಹೋರಾಟಗಾರರ ಕರ್ತವ್ಯವೂ ಹೌದು. ಆದರೆ ಯಾವುದೋ ಒಂದು ಸಂಸ್ಥೆ ಬೃಹದಾಕಾರವಾಗಿ ಬೆಳೆದಿದ್ದಾಗ ಅದನ್ನು ಟಾರ್ಗೆಟ್ ಮಾಡಿ ಹೋರಾಟ ಶುರು ಮಾಡಿದ ಮಾಡಿರೋ ರೀತಿ ನನಗೆ ಕಾಣ್ತಾ ಇದೆ. ಯಾರು ಈ ಹೋರಾಟವನ್ನು ಶುರು ಮಾಡಿದಾರೋ ಸೌಜನ್ಯ ಅವರ ಹೆಸರಿಟ್ಟುಕೊಂಡು ಅವರೇ ಒಂದು ದೇವಸ್ಥಾನ ಕಟ್ತಾ ಇದ್ದಾರಂತೆ. ಅಂದರೆ ಧರ್ಮಸ್ಥಳದ ಮಂಜುನಾಥ ದೇವಸ್ಥಾನವನ್ನು, ಅಣ್ಣಪ್ಪ ದೇವಸ್ಥಾನವನ್ನು, ಅದರ ಜನಪ್ರಿಯತೆಯನ್ನು ಅಳಿಸಿ ಹಾಕಿ ತಾವೊಂದು ದೇವಸ್ಥಾನ ಕಟ್ಟಬೇಕು ಅಂತ ಆಸ್ತಿ ಆಸೆ ಇದೆಯೋ, ಅಥವಾ ನಿಜವಾಗ್ಲೂ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯಲ್ಲಿರ್ತಕ್ಕಂಥವ್ರು ಈ ಥರದೊಂದು ಕೃತ್ಯಗಳನ್ನು ಮಾಡ್ತಾ ಇದ್ದರು, ಯಾಕೆ ಭೇದಿಸಕ್ಕೆ ಪೊಲೀಸ್ ಇಲಾಖೆ ಕೈಲಿ ಹಾಕ್ತಾ ಇಲ್ಲ? ಪೊಲೀಸ್ ಇಲಾಖೆ ನಮ್ಮಲ್ಲಿ ಅಷ್ಟು ದುರ್ಬಲವಾಗಿದೆಯಾ? ಯುವತಿಯರನ್ನು ಅತ್ಯಾಚಾರ ಮಾಡಿ ಅಕ್ರಮವಾಗಿ ಊತ ಹಾಕುವಷ್ಟು ಸಹಕಾರ ಕೊಡುವಷ್ಟರ ಮಟ್ಟಿಗೆ ನಮ್ಮ ಪೊಲೀಸ್ ಇಲಾಖೆ ಅಷ್ಟೊಂದು ಕೀಳು ಮಟ್ಟಕ್ಕೆ ಇಳಿದಿದೆಯಾ ಅಂತ ದುಸ್ಥಿತಿಗೆ ಹೋಗಿದೆಯಾ? ಉತ್ತರ ಕೊಡಬೇಕಲ್ವಾ ಎಸ್ ಐ ಟಿ? ಎಲ್ಲ ತನಿಖೆ ಸಂಸ್ಥೆಗಳಾದವು ಸೌಜನ್ಯ ವಿಚಾರದಲ್ಲಿ. ಒಬ್ಬ ಆರೋಪಿಯನ್ನ ಕರ್ಕೊಂಬಂದರು, ಸಿ ಬಿ ಐ ಅರೆಸ್ಟ್ ಮಾಡ್ತು, ಪೋಸ್ಟ್ ಮಾರ್ಟಮ್ ರಿಟ ರಿಪೋರ್ಟ್ ಇದೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲೂ ಕೂಡ ಅವಳಿಗೆ ಅತ್ಯಾಚಾರ ಆಗಿಲ್ಲ, ಅತ್ಯಾಚಾರದ ಯತ್ನ ನಡೆದಿದೆ ಅನ್ನೋದು ದಾಖಲಾಗಿದೆ. ಆದರೂ ಕೂಡ ಅಕ್ವಿಟ್ ಆಗ್ತಾನೆ ಸಿ ಬಿ ಐಲಿ. ಸರಿಯಾದ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಆರೋಪಿ ಅಕ್ವಿಟ್ ಆಗ್ತಾನೆ. ಆ ಜಾಗದಲ್ಲಿ ಮತ್ತಷ್ಟು ಆರೋಪಿಗಳನ್ನು ತರುವ ಪ್ರಯತ್ನ ಆವಾಗಿಂದನೂ ಮಾಡ್ತಾ ಇದ್ದಾರೆ. ಅದು ನಿಜವೇ ಇರ್ಬೋದು, ಗೊತ್ತಿಲ್ಲ. ಪೊಲೀಸರು ಹೇಳ್ಬೇಕಲ್ವಾ? ಮತ್ತೊಮ್ಮೆ ಮತ್ತೊಮ್ಮೆ ಪ್ರಕರಣವನ್ನು ತನಿಖೆಗೊಳಪಡಿಸೋದ್ರಲ್ಲಿ ಏನು ತಪ್ಪಿಲ್ಲ.
ಸಂತೋಷ್ ರಾವ್ ಆರೋಪಿ ಅಲ್ಲ ಅಂತ ಹೇಳಿಲ್ಲ, ಅವನು ತಪ್ಪಿತಸ್ಥ ಅಲ್ಲ ಅಂತಲೂ ಹೇಳಿಲ್ಲ ಸಿ ಬಿ I court. ಸಾಕ್ಷ್ಯಾಧಾರಗಳು ಕೊರತೆ ಇದೆ, ಈತ ತಪ್ಪಿತಸ್ಥ ಅಂತೇಳಿ ನಿರ್ಧಾರ ಮಾಡೋದಕ್ಕೆ ಅಂತೇಳಿ ಹೇಳಿ. ಯಾಕೆ ಇಷ್ಟೊಂದು ಗೊಂದಲಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ? ಯಾಕೆ ಇಷ್ಟೊಂದು ಸುಳ್ಳು ಸುದ್ದಿಗಳನ್ನು ಹರಡ್ತಾ ಇದ್ದಾರೆ? ಪೊಲೀಸ್ ಇಲಾಖೆ ರಾಜ್ಯ ಸರ್ಕಾರದ ಕೈಯಲ್ಲಿ ಈ ಥರದ ಗೊಂದಲಗಳನ್ನು ಬಂದ್ ಮಾಡೋಕ್ಕಾಗೋದಿಲ್ವಾ? ಹೀಗೆ ಬಿಟ್ಕೊಳ್ತಾ ಹೋದರೆ ಇದು ಬರ್ತಾ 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 ಎರಡು ಧರ್ಮಗಳ ನಡುವಿನ ಯುದ್ಧವಾಗಿ ಕಾಣ್ತಾ ಇದೆ. ಇಂಥದಕ್ಕೆ ಆಸ್ಪದ ಕೊಡದೇನೆ ಕೆಲಸ ಮಾಡಿಸೋದು ರಾಜ್ಯ ಸರ್ಕಾರದ ಕರ್ತವ್ಯ. ಮತ್ತು ಕಾಲಕಾಲಕ್ಕೆ ಸರಿಯಾದ ನಿರ್ದೇಶನವನ್ನು ಎಸ್ ಐ ಟಿಗೆ ಕೊಡಬೇಕು. ಈಗಲಾದರೂ ಅದರ ಉತ್ಖನನವನ್ನು ನಿಲ್ಲಿಸಿ ಮತ್ತೊಂದು ವಾರ ಟೈಮ್ ತಗೊಂಡು ಸರಿಯಾದ ಹೋಮ್ವರ್ಕ್ ಮಾಡಬೇಕಾಗುತ್ತೆ ಈ ವಿಚಾರದ ಬಗ್ಗೆ. ಒಂದು ಎರಡು ಮೂರು ಈ ಥರದ ಅತ್ಯಾಚಾರ ಮಾಡಿ ಅಕ್ರಮವಾಗಿ ಪೊಲೀಸರು ಕಣ್ಣು ತಪ್ಪಿಸಿ ಊತ ಹಾಕಿದ್ದಾರೆ ಅಂದರೆ ಇದನ್ನು ಒಪ್ಕೋಬಹುದು. ಒಂದು ಎರಡು ಅಲ್ಲ, ನೂರೈವತ್ತು, ಇನ್ನೂರು, ಮುನ್ನೂರೈವತ್ತು, ಆನಂತರ ಸಾವಿರ ಆಗುತ್ತೆ. ಇದ್ರಾಗೆ ಬಹಳಷ್ಟು ಪ್ರಕರಣಗಳು ಪೊಲೀಸರೇ ಇದ್ರು ಅಂತ ಹೇಳ್ತಾರೆ. ಪೊಲೀಸರೇ ಸೂಟ್ ಕೇಸ್ ಹೋಗ್ತಾ ಇತ್ತಂತೆ ಅಲ್ಲಿ. ಹಂಗಾರೆ ಸೂಟ್ ಕೇಸ್ ಹೋಗ್ತಾ ಇತ್ತು ಅನ್ನೋ ವಿಚಾರ ಗೊತ್ತಿರುವಂಥ ವ್ಯಕ್ತಿಗಳ ಸಾಕ್ಷಿ ಹೇಳ್ಬೇಕಲ್ವಾ? ತಿಮ್ಮರೋಡಿ ಅವರಾಗಲಿ, ಮಹೇಶ್ ತಿಮ್ಮರೋಡಿ ಆಗಲಿ, ಗಿರೀಶ್ ಮಟ್ಟಣ್ಣನವರಾಗಲಿ, ಎ ಐ ವಿಡಿಯೋ ಮಾಡಿರ್ತಕ್ಕಂಥ ಸಮೀರ್ ಎಮ್ಡಿ ಅವರಾಗಲಿ, ಇವರು ಮೂರು ಜನರ ಬಳಿ ಸರಿಯಾದ ಸಾಕ್ಷಿಗಳಿದ್ದಂತೆ ಕಾಣ್ತಾ ಇದೆ. ಹಾಗಾಗಿ ಅಷ್ಟು ಕರಾರುವಕ್ಕಾಗಿ ಇಲ್ಲೊಂದು ಅತ್ಯಾಚಾರ ಆಗಿದೆ, ಇಲ್ಲಿ ಇಷ್ಟು ಜನ ಊತ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಹಳ ಸುಲಭ ಅಲ್ಲ ಎಸ್ ಐ ಟಿ ಅವರಿಗೆ. ಇವ್ರ ಇವ್ರ ಹತ್ರ ಮಾಹಿತಿಯನ್ನು ಪಡ್ಕೊಂಡು ಇವ್ರನ್ನ ಬಂಧಿಸಿ ಅಂತ ನಾನು ಹೇಳ್ತಾ ಇಲ್ಲ, ಇವ್ರೇನು ಸುಳ್ಳು ಹೇಳ್ತಾರೆ ಅಂತಲೂ ನನ್ನ ಪ್ರತಿಪಾದನೆ ಅಲ್ಲ. ಆದರೆ ಇವ್ರ ಹತ್ರ ಇರೋ ಸತ್ಯ ಮಾಹಿತಿಗಳಿದ್ದಾವಲ್ವಾ, ಸಾಕ್ಷಿಗಳಿದ್ದಾವಲ್ವಾ, ಬಹಳ ಈಸಿ ಅಲ್ವಾ? ಇವರು ಮೂರು ಜನರನ್ನು ಕರೆಸ್ಕೊಂಡು ಕೂರಿಸ್ಕೊಂಡು ಒಂದಿಷ್ಟು ಮಾಹಿತಿಯನ್ನು ತಕ್ಕೊಂಡು ಆ ನಂತರ ಭೀಮನ್ ಕರ್ಕೊಂಡು ಫೀಲ್ಡಿಗೆ ಹೋದರೆ ಕೆಲಸ ಸುಲಭ ಆಗುತ್ತಲ್ವಾ? ಅದನ್ನ ಯಾಕೆ ಮಾಡ್ತಾ ಇಲ್ಲ? ಎಸ್ ಐ ಟಿ ಏನು ಮತ್ತಷ್ಟು ಮತ್ತಷ್ಟು ಈ ಈ ಸಮಸ್ಯೆಯನ್ನು ಮತ್ತಷ್ಟು ಆಳಕ್ಕೆ ಕಳಿಸ್ತಾ ಇದೆಯೇನೋ ಅಂತ ಅನ್ನಿಸ್ತಾ ಇದೆ. ತನಿಖೆ ಯಾವತ್ತೂ ದಾರಿ ತಪ್ಪಬಾರ್ದು ಅನ್ನೋದು ಮಾಧ್ಯಮ ಕಾಯಬೇಕು. ಮಾಧ್ಯಮದವರು ಈ ಕಡೆಗೆ ಯಾವುದೇ ವ್ಯವಸ್ಥೆಯನ್ನು ತರುವಂಥ ಪ್ರಯತ್ನ ಮಾಡಬೇಕು. ಆದರೆ ಅದು ಆಗ್ತಾ ಇಲ್ಲ. ಒಂದು ಎರಡು ಗುಂಪುಗಳಾಗ್ತಾ ಇದ್ದಾವೆ, ಒಂದು ಪರ ಮತ್ತೊಂದು ವಿರೋಧ.
ಪರವಾಗಿದ್ದರು ಅಲ್ಲಿ ಏನೂ ಆಗಿಲ್ಲ ಅನ್ನೋದೇ ವಾದ ಮಾಡ್ತಾ ಇದ್ದಾರೆ. ವಿರೋಧವಾಗಿರೋರು ಇಲ್ಲ, ಅವ್ರು ಏನೋ ಮಾಡಿಬಿಟ್ಟಿದ್ದಾರೆ ಅಂತಲೇ ಹೇಳ್ತಾ ಇದ್ದಾರೆ. ಇದಕ್ಕೆ ಯಾಕೆ ಆಸ್ಪದ ಕೊಡ್ತಾ ಇದೆ ಎಸ್ ಐ ಟಿ, ರಾಜ್ಯ ಸರ್ಕಾರ? ಹಾಗೆ ಆಗಿದೆ ಅಂತ ಹೇಳುವವನನ್ನೂ ಕರೆದು, ಹಾಗೆ ಆಗಿಲ್ಲ ಅಂತ ಹೇಳುವವನನ್ನೂ ಕರೆದು ಯಾಕೆ ವಿಚಾರಣೆ ಮಾಡ್ತಾ ಇಲ್ಲ? ಇಬ್ಬರ ಹತ್ರ ಸಾಕ್ಷ್ಯ ತಗೋಬೋದಲ್ವಾ? ಏನಾಗಿದೆ ತಗೊಂಡು ಮಾಡೋದಕ್ಕೆ ಆ ಥರದ್ದು ತನಿಖೆಯನ್ನು? ಮತ್ತಷ್ಟು ಮತ್ತಷ್ಟು ಈ ಸಮಸ್ಯೆಯನ್ನು ದೊಡ್ಡದು ಮಾಡಿದರೆ ಇದು ರಾಜಕೀಯವಾಗಿ ಯಾರಿಗೆ ಲಾಭ ಯಾರಿಗೆ ನಷ್ಟ ಅನ್ನೋದನ್ನು ಯೋಚನೆ ಆಗ್ತಾ ಇದೆಯಾ, ಚರ್ಚೆ ಆಗ್ತಾ ಇದೆಯಾ, ಅಥವಾ ಆ ಥರದ್ದು ಏನಾದ್ರು ಚಿಂತನೆ ಇದೆಯಾ? ಯೋಚನೆ ಮಾಡಬೇಕು. ನಾಳೆ ಇವತ್ತು ಧರ್ಮಸ್ಥಳಕ್ಕೆ ಆದಂಥ ಗತಿ ನಾಳೆ ಮೈಸೂರು ಅರಮನೆಗೆ ಆಗ್ಬೋದು, ಮತ್ತೊಂದು ಇನ್ನೊಂದು ಯಾವುದೋ ಒಂದು ಮಠಕ್ಕಾಗ್ಬೋದು, ಸಿದ್ಧಗಂಗಾ ಮಠಕ್ಕಾಗ್ಬೋದು, ಸುತ್ತೂರು ಮಠಕ್ಕಾಗ್ಬೋದು. ಏನು ಮಾಡ್ತೀರಾ ಅವಾಗ? ದಾರಿ ತಪ್ತಾ ಇದೆ ಅಂತಲ್ಲ, ದಾರಿ ತಪ್ಪದಕ್ಕೆ ಬಿಡಬಾರ್ದು. ಆ ಥರದ್ದೊಂದು ತನಿಖೆ ಆಗಬೇಕು ಅನ್ನೋದು ನನ್ನ ಮನವಿ. ನೋಡುಗರೆ, ನನ್ನ ಮಾತುಗಳು ನಿಮ್ಗೆ ಇಷ್ಟ ಆದರೆ ನನ್ನ ಕನ್ನಡ ಭಾರತಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡೋದ್ರ ಮೂಲಕ ನನಗೆ ಸಹಕಾರ ಕೊಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ.